ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಉತ್ತರಹಳ್ಳಿಯ ರಜತಾದ್ರಿ ಪ್ಯಾಲೇಸ್ ಹೋಟೆಲ್‌ನಿಂದ ಪಾದಚಾರಿ ಮಾರ್ಗ ಅತಿಕ್ರಮಣ. ಉತ್ತರಹಳ್ಳಿಯಲ್ಲಿ ಇರುವ ರಜತಾದ್ರಿ ಪ್ಯಾಲೇಸ್ ಹೋಟೆಲ್ನ ಮುಂಭಾಗದಲ್ಲಿರುವ ಪಾದಚಾರಿ ಮಾರ್ಗವನ್ನು ಹೋಟೆಲ್ ವತಿಯಿಂದ ಅತಿಕ್ರಮಣೆ ಮಾಡಲಾಗಿದೆ. ಇದರಿಂದ ದೈನಂದಿನವಾಗಿ ಸಂಚರಿಸುವ ಪಾದಚಾರಿಗಳಿಗೆ ನಡೆದಾಡಲು ಯಾವುದೇ ಸುರಕ್ಷಿತ ಜಾಗ ಲಭ್ಯವಿಲ್ಲ. ಹೋಟೆಲ್ ಮುಂದೆ ಅನಧಿಕೃತವಾಗಿ ಇಡಲಾಗಿರುವ ಸಾಮಾನುಗಳು ಮತ್ತು ವಾಹನ ನಿಲ್ಲಿಕೆ ಪಾದಚಾರಿಗಳ ಸಂಚಾರಕ್ಕೆ ದೊಡ್ಡ ಅಡಚಣೆ ಉಂಟುಮಾಡುತ್ತಿದೆ. ಸಾರ್ವಜನಿಕರ ಸುರಕ್ಷತೆ ಕಾಪಾಡಲು ಹಾಗೂ ಪಾದಚಾರಿ ಮಾರ್ಗವನ್ನು ಪುನಃ ಸ್ವಚ್ಛಗೊಳಿಸಲು ಸ್ಥಳೀಯ ಆಡಳಿತ ಮತ್ತು ನಗರಸಭೆ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿದೆ ಎಂಬುದು ಸಾರ್ವಜನಿಕರ ಆಗ್ರಹ.
ನಮಸ್ಕಾರ, ನನ್ನ ಹೆಸರು ನಿಶ್ಚಿತ್ ಅಶೋಕ್ ಕುಮಾರ್, ಬೆಂಗಳೂರು ನವನಿರ್ಮಾಣ ಪಾರ್ಟಿ. ಇವತ್ತು ನೋಡಿ, ನಾನು ಇವತ್ತು ರಜತಾದ್ರಿ ಪ್ಯಾಲೇಸ್ ಇದ್ದೀನಿ. ಎಷ್ಟು ಚೆನ್ನಾಗಿ ರಜತಾದ್ರಿ ಪ್ಯಾಲೇಸರು ಫುಟ್ಪಾತ್ ಎನ್ಕ್ರೋಚ್ ಮಾಡಿಕೊಂಡು ಪಾರ್ಕಿಂಗ್ ಮಾಡ್ತಾರೆ. Respected Traffic Commissioner and Traffic Department of Bengaluru sir, ನನಗೆ ಗೊತ್ತು ನಿಮ್ಮದು BTP ಅಸ್ತ್ರ ಮ್ಯಾಪ್ ಇದೆ, ಅಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳ್ತೀರಾ. ಬಟ್ ನನ್ನ ಪ್ರಶ್ನೆ ಇಷ್ಟೇ, ಇವಾಗ ಇಲ್ಲಿ ರೋಡ್ ಸೈಡ್ ಪಾರ್ಕ್ ಮಾಡಿ ಅವ್ರಿಗೆ ನೀವೇನು ಕ್ರಮ ಕೈಗೊಳ್ತೀರಾ? ಈ ರಜತಾದ್ರಿ ಪ್ಯಾಲೇಸ್ ಅನ್ನೋ ಒಂದು ಹೋಟೆಲ್ಲು, ಇಷ್ಟು ದೊಡ್ಡ ಹೋಟೆಲ್, ಅವ್ರಿಗೆ ಪಾರ್ಕಿಂಗ್, ಡೆಡಿಕೇಟೆಡ್ ಪಾರ್ಕಿಂಗ್ ಇರಬೇಕು. ಅಂಥವ್ರು ಪಾರ್ಕಿಂಗ್ ತೊಗೊಂಡೆ ಈ ಥರ ಫುಟ್ಪಾತ್ ಎನ್ಕ್ರೋಚ್ಮೆಂಟ್ ಮಾಡ್ತೀಯಾರಾ ಆ್ಯಂಡ್ ಫುಟ್ಪಾತ್ ಪಾರ್ಕಿಂಗ್ ಮಾಡ್ತಾರಲ್ಲ, ಇದಕ್ಕೇನು ಆ್ಯಕ್ಷನ್ ತೊಗೊತೀರಾ ಅಂತೇಳಿ. ಆ್ಯಂಡ್ GB ಅವರು, ನೀವು ಫುಟ್ಪಾತ್ನ ಅಲ್ಲಿವರೆಗೂ ಅಷ್ಟು ಮೇಲೆ ತೊಗೊಂಬಂದು ಇಲ್ಲಿ ಯಾಕೆ ಇಷ್ಟು ಕೆಳಗೆ ತೊಗೊಬಂದಿರಾ ಅಂತ ಒಂದು ಕಾರಣ ಕೊಡಿ. ಸೊ ನಿಮಗೆ ವಾರ ವಾರ ಪ್ರೈಸ್ ಕೊಡ್ತೀಯಾರೋ ಅಥವಾ ಮಂತ್ಲಿ ಮಂತ್ಲಿ ಪ್ರೈಸ್ ಕೊಡ್ತೀಯಾರೋ ಅಥವಾ ನೀವಿಬ್ರು ಜಂಟಿ ಕಾರ್ಯಾಚರಣೆ ಪ್ರೈಸ್ ತೊಗೊಂತಾರೆ ನಮಗೆ ಗೊತ್ತಿಲ್ಲ. ದಯವಿಟ್ಟು ಆ ಥರ ಇತ್ತು ಅಂದರೆ ಡೈರೆಕ್ಟಾಗಿ ಹೇಳ್ಬಿಡಿ, ಈ ಥರ ಪ್ರೈಸ್ ತೊಗೊತಾ ಇದೀವಿ, ಅದಕ್ಕೆ ಅನ್ಯಾಯ ಆಗಕ್ಕೆ ಬಿಟ್ಟಿದ್ದೀವಿ ಅಂತ. ನಾವು ಸುಮ್ಮನಾಗ್ಬಿಡ್ತೀವಿ. ಪೆಡಸ್ಟ್ರಿಯನ್ಸ್ಗೆ ಅನ್ಯಾಯ ಆಗ್ತಿದೆ, ಪಾದಚಾರಿಗಳಿಗೆ ತುಂಬ ಅನ್ಯಾಯ ಆಗ್ತಿದೆ. ಜೈ ಹಿಂದ್. ನಮಸ್ಕಾರ, ನನ್ನ ಹೆಸರು ನಿಶ್ಚಿತ್ ಅಶೋಕ್ ಕುಮಾರ್, ಬೆಂಗಳೂರು ನವನಿರ್ಮಾಣ ಪಾರ್ಟಿ. ಇವತ್ತು ನೋಡಿ, ನಾನು ಇವತ್ತು ರಜತಾದ್ರಿ ಪ್ಯಾಲೇಸ್ ಇದ್ದೀನಿ. ಎಷ್ಟು ಚೆನ್ನಾಗಿ ರಜತಾದ್ರಿ ಪ್ಯಾಲೇಸರು ಫುಟ್ಪಾತ್ ಎನ್ಕ್ರೋಚ್ ಮಾಡಿಕೊಂಡು ಪಾರ್ಕಿಂಗ್ ಮಾಡ್ತಾರೆ. Respected Traffic Commissioner and Traffic Department of Bengaluru sir, ನನಗೆ ಗೊತ್ತು ನಿಮ್ಮದು BTP ಅಸ್ತ್ರ ಮ್ಯಾಪ್ ಇದೆ, ಅಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳ್ತೀರಾ. ಬಟ್ ನನ್ನ ಪ್ರಶ್ನೆ ಇಷ್ಟೇ, ಇವಾಗ ಇಲ್ಲಿ ರೋಡ್ ಸೈಡ್ ಪಾರ್ಕ್ ಮಾಡಿ ಅವ್ರಿಗೆ ನೀವೇನು ಕ್ರಮ ಕೈಗೊಳ್ತೀರಾ? ಈ ರಜತಾದ್ರಿ ಪ್ಯಾಲೇಸ್ ಅನ್ನೋ ಒಂದು ಹೋಟೆಲ್ಲು, ಇಷ್ಟು ದೊಡ್ಡ ಹೋಟೆಲ್, ಅವ್ರಿಗೆ ಪಾರ್ಕಿಂಗ್, ಡೆಡಿಕೇಟೆಡ್ ಪಾರ್ಕಿಂಗ್ ಇರಬೇಕು. ಅಂಥವ್ರು ಪಾರ್ಕಿಂಗ್ ತೊಗೊಂಡೆ ಈ ಥರ ಫುಟ್ಪಾತ್ ಎನ್ಕ್ರೋಚ್ಮೆಂಟ್ ಮಾಡ್ತೀಯಾರಾ ಆ್ಯಂಡ್ ಫುಟ್ಪಾತ್ ಪಾರ್ಕಿಂಗ್ ಮಾಡ್ತಾರಲ್ಲ, ಇದಕ್ಕೇನು ಆ್ಯಕ್ಷನ್ ತೊಗೊತೀರಾ ಅಂತೇಳಿ. ಆ್ಯಂಡ್ GB ಅವರು, ನೀವು ಫುಟ್ಪಾತ್ನ ಅಲ್ಲಿವರೆಗೂ ಅಷ್ಟು ಮೇಲೆ ತೊಗೊಂಬಂದು ಇಲ್ಲಿ ಯಾಕೆ ಇಷ್ಟು ಕೆಳಗೆ ತೊಗೊಬಂದಿರಾ ಅಂತ ಒಂದು ಕಾರಣ ಕೊಡಿ. ಸೊ ನಿಮಗೆ ವಾರ ವಾರ ಪ್ರೈಸ್ ಕೊಡ್ತೀಯಾರೋ ಅಥವಾ ಮಂತ್ಲಿ ಮಂತ್ಲಿ ಪ್ರೈಸ್ ಕೊಡ್ತೀಯಾರೋ ಅಥವಾ ನೀವಿಬ್ರು ಜಂಟಿ ಕಾರ್ಯಾಚರಣೆ ಪ್ರೈಸ್ ತೊಗೊಂತಾರೆ ನಮಗೆ ಗೊತ್ತಿಲ್ಲ. ದಯವಿಟ್ಟು ಆ ಥರ ಇತ್ತು ಅಂದರೆ ಡೈರೆಕ್ಟಾಗಿ ಹೇಳ್ಬಿಡಿ, ಈ ಥರ ಪ್ರೈಸ್ ತೊಗೊತಾ ಇದೀವಿ, ಅದಕ್ಕೆ ಅನ್ಯಾಯ ಆಗಕ್ಕೆ ಬಿಟ್ಟಿದ್ದೀವಿ ಅಂತ. ನಾವು ಸುಮ್ಮನಾಗ್ಬಿಡ್ತೀವಿ. ಪೆಡಸ್ಟ್ರಿಯನ್ಸ್ಗೆ ಅನ್ಯಾಯ ಆಗ್ತಿದೆ, ಪಾದಚಾರಿಗಳಿಗೆ ತುಂಬ ಅನ್ಯಾಯ ಆಗ್ತಿದೆ. ಜೈ ಹಿಂದ್.